ಸ್ನೇಹಿತರೆ, ನಮ್ಮ ಪುರಾಣದಲ್ಲಿ ಆಗಿರ್ಬೋದು ಅಥವಾ ನಮ್ಮ ಶಾಸ್ತ್ರದಲ್ಲಿ ಆಗಿರ್ಬೋದು, ಈ ಕುಂಬಳಕಾಯಿಗೆ ಬಹಳನೇ ಮಹತ್ವದ. ಯಾಕಿಷ್ಟೊಂದು ಮಹತ್ವ ಈ ಕುಂಬಳಕಾಯಿಗೆ ಅಂತಂದರೆ, ಇದು ಬ್ರಹ್ಮಾಂಡದ ರೂಪವನ್ನು ಹೋಲ್ತದ. ಅದಕ್ಕಾಗಿ ಇದನ್ನು ಕೂಷ್ಮಾಂಡ ಅಂತ ಹೇಳಿ ಕರೀತಾರೆ. ಇದರ ದಾನ ಆಗಲಿ, ಇದನ್ ಇದರಿಂದ ಬಹಳಷ್ಟು ಈ ಆಧ್ಯಾತ್ಮದಲ್ಲಿ ಪ್ರಯೋಗಗಳನ್ನು ಮಾಡ್ತಾರೆ. ಬ್ರಹ್ಮಾಂಡ ಸ್ವರೂಪವಾದಂಥ ಈ ಕುಂಬಳಕಾಯಿಗಳನ್ನು, ಈ ಕುಂಬಳಕಾಯಿ ಆಗಿರ್ಬೋದು, ಇನ್ನೊಂದು ಹಳದಿ ಕುಂಬಳಕಾಯಿ ಬರ್ತದೆ, ಅದನ್ನು ಕೂಡ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಒಡಿಬಾರ್ದು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಯಾಕಂದ್ರೆ ಭ್ರೂಣ ಹತ್ಯಾ ದೋಷ ಹೆಣ್ಣು ಮಕ್ಕಳಿಗೆ ಬರ್ತದಂತ. ಅದಕ್ಕಾಗಿ ಈ ಒಂದು ಕುಂಬಳಕಾಯಿ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು, ಹೆಣ್ಣು ಮಕ್ಕಳಿಂದ ಒಡಿಸ್ಬಾರ್ದು. ಆ ಮನೆತನಕ್ಕೆ ಭ್ರೂಣ ಹತ್ಯಾ ದೋಷ ಬರ್ತದೆ ಅಂತ ಹೇಳಿ. ಇನ್ನು ಕೆಲವರು ಭ್ರೂಣ ಹತ್ಯೆಯನ್ನು ಮಾಡಿರ್ತೀರಿ. ಅಂದರೆ ನಿಮಗೆ ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ಅದನ್ನು ಕೆಲವರು ತೆಗೆಸ್ಕೊಂಡು ಇರ್ತೀರಿ, ಅಬಾರ್ಷನ್ ಕೂಡ ಮಾಡಿಸ್ಕೊಂಡವರು ಬಹಳಷ್ಟು ಜನರು ಇರ್ತೀರಿ. ಈ ಭ್ರೂಣ ಹತ್ಯಾ ದೋಷ ಎಲ್ಲವೂ ಪರಿಹಾರ ಆಗಬೇಕು ಅಂದರೆ ಬಹಳಷ್ಟು ಜನ ಕೇಳ್ತಿದ್ರಿ, ಭ್ರೂಣ ಹತ್ಯಾ ದೋಷದಿಂದ ಮುಂದೆ ಹುಟ್ಟುವ ಮಕ್ಕಳಿಗೂ ಕೂಡ ದೋಷ ಬರ್ತದ ಅಂತ ನಾ ಹೇಳಿದೆ. ಭ್ರೂಣ ಹತ್ಯೆಯನ್ನು ಮಾಡಬಾರ್ದು, ಅದು ಮಹಾಪಾಪ ಅಂತ ಅನ್ನಿಸ್ಕೊಳ್ತದೆ. ಯಾರು ಭ್ರೂಣ ಹತ್ಯೆಯನ್ನು ಮಾಡ್ಕೊಂಡು ಮಾಡ್ಕೊಂಡಿರ್ತೀರೋ ಆ ಭ್ರೂಣ ಹತ್ಯೆಯ ದೋಷದಿಂದ ಹುಟ್ಟುವಂಥ ಮುಂದೆ ಹುಟ್ಟುವಂಥ ಮಕ್ಕಳಿಗೂ ನಾನಾ ಥರದ ದೋಷದಿಂದ ಬಳಲ್ತಿರ್ತಾರೆ. ಅದಕ್ಕಾಗಿ ಕೂಷ್ಮಾಂಡ ಹೋಮ ಅಂಥೇಳಿ ಮಾಡಿಸ್ಕೊಂಡ್ರೆ ಪಾಪ ಪರಿಹಾರ ಆಗ್ತದಂತ. ಅದು ವಿಶೇಷವಾಗಿ ಈ ಕೆಲವು ಸಲ ಏನು ಮಾಡ್ತಾರಂದ್ರೆ, ನಮ್ಮ ಕಡೆ ಎಲ್ಲ ಈ ಮದುವೆ ಕಾರ್ಯದಲ್ಲಿ ಮದುವೆ ಹೋಮವನ್ನು ಮಾಡ್ತಿರ್ತಾರಲ್ಲ, ಅದರಲ್ಲಿ ಕೂಡ ಈ ಕೂಷ್ಮಾಂಡ ಹೋಮದ ಕೆಲವು ಮಂತ್ರಗಳನ್ನ ಹೇಳಿ ಆಕೆಗೆ ಏನಾದರೂ ದೋಷಗಳಿದ್ದರೂ ಆ ಎಲ್ಲ ದೋಷಗಳು ಪರಿಹಾರ ಆಗಲಿ, ಮುಂದೆ ಹುಟ್ಟುವಂಥ ಆಕೆಯ ಸಂತಾನಕ್ಕೆ ಅಂತಂದರೆ ಗರ್ಭಕ್ಕೆ ಯಾವುದೇ ದೋಷಗಳು ಬಾರದೇ ಇರಲಿ, ಆಕೆಯ ಆಕೆಯಲ್ಲಿ ಹುಟ್ಟುವಂಥ ಮಕ್ಕಳುಗಳು ಆರೋಗ್ಯವಂತರ ಜ್ಞಾನವಂತರಾಗಲಿ ಅಂಥೇಳಿ ಆವಾಗ ಮದುವೆ ಕಮ ಸಮಯದಲ್ಲಿಯೇ ಕೆಲವರು ಕೂಷ್ಮಾಂಡ ಹೋಮವನ್ನು ಕೂಡ ಮಾಡ್ತಾರೆ. ಅದೊಂದು ಪ್ರಾಯಶ್ಚಿತ ಹೋಮ ಅಂತ ಹೇಳ್ತಾರೆ. ಅಂದರೆ ಇಬ್ಬರು ಪತಿ ಪತ್ನಿಯರು ಏನೋ ಒಂದು ದೋಷಗಳು ಮಾಡಿರ್ತಾರೆ, ತಿಳಿದು ತಿಳಿಯದನೋ, ಇದನ್ನು ಯಾರು ಬೇಕಾದರೂ ಮಾಡಿಸ್ಕೊಳ್ಬೇಕು, ಯಾವ ಸಮಯದಲ್ಲಿ ಕೂಡ ಮಾಡಿಸ್ಕೊಳ್ಬೋದು. ಈ ಹೋಮ ಹವನ ಮಾಡಲಿಕ್ಕೆ ಕೆಲವೊಂದು ಹೋಮಗಳಿಗೆ ಇದೇ ರೀತಿಯಾಗಿ ತಿಥಿಗಳು ಇರಬೇಕು, ಇದೇ ರೀತಿಯಾಗಿ ಒಂದು ಸಮಯದಲ್ಲಿ ಮಾಡಿಸ್ಬೇಕು ಅಂತಿರ್ತದೆ. ಈಗ ಬಹಳಷ್ಟು ಜನರು ನಂಗೆ ಏನು ಹೇಳ್ತಿರ್ತೀವಿ ಅಂದರೆ, ನಾವು ಆ ಹೋಮ ಮಾಡಿಸಿದ್ವಿ, ಈ ಹೋಮ ಮಾಡಿಸಿದ್ವಿ, ನಮಗೆ ಯಾವುದೇ ಫಲಗಳು ಬಂದಿಲ್ಲ ಅಂಥೇಳಿ. ಯಾಕಂದರೆ ಅದಕ್ಕೆ ನಿರ್ದಿಷ್ಟವಾದ ಸಮಯದಲ್ಲಿ ಮಾಡಿಸಿದಾಗ ಮಾತ್ರ ಯಾವುದೇ ಹೋಮ ಇರಲಿ, ಅದರದ್ದೇ ಆದ ನಿಯಮಗಳಿರ್ತವೆ, ಅದರದ್ದೇ ಆದ ನಿಷ್ಠ ನಿರ್ದಿಷ್ಟ ಸಮಯ ಇರ್ತವೆ. ಆ ಸಮಯದಲ್ಲಿ ಮಾಡಿದಾಗ ಮಾತ್ರ ಅವೆಲ್ಲವೂ ಫಲಗಳು ನಮಗೆ ಬರ್ತದೆ ಹೊರತು ನಮಗೆ ಬೇಕಂದಾಗ ನಾವು ಹೋಮಗಳನ್ನ ಮಾಡಿಸ್ತೇವೆ, ನಮಗೆ ಫಲ ಸಿಗಲಿ ಅಂದರೆ ಸಿಗೋದಿಲ್ಲ.
ಇನ್ನು ಈ ಕೂಷ್ಮಾಂಡ ಹೋಮವನ್ನು ಯಾರು ಬೇಕಾದರೂ ಮಾಡಿಸ್ಬಹುದು. ಯಾಕಂದರೆ ನಮ್ಮಲ್ಲಿ ಒಂದು ವೇದದಲ್ಲಿ ಒಂದು ಮಾತು ಹೇಳ್ತಾರೆ, ಧರ್ಮ ಅನುಷ್ಠಾನದಿಂದ ಮನುಷ್ಯನಿಗೆ ಪುಣ್ಯ ಸಂಪಾದನೆ ಮಾಡುವುದು ಎಷ್ಟು ಮುಖ್ಯನೋ ಅಷ್ಟೇ ಪಾಪ ಪರಿಹಾರಕ್ಕೂ ಅಷ್ಟೇ ನಾವು ಮಹತ್ವವನ್ನು ಕೊಡಬೇಕು. ನಾವು ಎಷ್ಟೋ ಸಲ ಕರ್ತವ್ಯ ಲೋಪ ಆಗಿಬಿಡ್ತದ, ಕರ್ತವ್ಯಗಳನ್ನು ಮಾಡದೆ ಹಾಗೆ ಉಳಿದಿರುವಂಥ ಆ ದೋಷಗಳು ಕೂಡ ನಮ್ಮನ್ನು ಕಾಡ್ತದ. ಅದಕ್ಕಾಗಿ ನಾವು ಮಾಡಿದಂಥ ಸಂಕಲ್ಪಗಳನ್ನ ಬಿಟ್ಟಿರ್ತೇವೆ, ನಾವು ಯಾರಿಗೋ ಮಾತು ಕೊಟ್ಟಿರ್ತೀವಿ, ಮರ್ತು ಬಿಟ್ಟಿರ್ತೀವಿ, ನಾವು ಏನೋ ದೇವ ದೇವತಾ ಕಾರ್ಯಗಳನ್ನು ಮಾಡಬೇಕು ಅಂದ್ಕೊಂಡಿರ್ತೀವಿ, ಮಾಡಲಿಕ್ಕಾಗೋದಿಲ್ಲ. ಎಲ್ಲವಕ್ಕೂ ಪ್ರಾಯಶ್ಚಿತ್ತೇನ ನಶ್ಯಂತಿ ಪಾಪಾನಿ ಸುಮಹಾಂತಪಿ ಅಂಥೇಳಿ, ಅಂದರೆ ತಿಳಿಯದೋ ಮಾಡಿದಂಥ ಪಾಪಗಳಿಗೆ ಪಾಪಿ ಪ್ರಾಯಶ್ಚಿತ್ತಂ ಕುರ್ಯಾತ್, ಪಾಪ ಮಾಡಿದವರು ಆ ಪ್ರಾಯಶ್ಚಿತ್ತಕ್ಕಾಗಿ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ಸಾಕು, ಎಲ್ಲ ಕರ್ಮಗಳು ನಾವು ಮಾಡಿದಂಥ ಕೆಟ್ಟ ಕರ್ಮಗಳು ಸುಟ್ಟು ಹೋಗ್ತದೆ. ಅದಕ್ಕಾಗಿ ಪ್ರಾಯಶ್ಚಿತ್ತ ಕರ್ಮ ಹೋಮ ಹವನ ಮಾಡಿ ಭಗವಂತನಿಗೆ ಶರಣಾಗತಿಯನ್ನು ಹೊಂದುವುದೇ ಈ ಒಂದು ಪ್ರಾಯಶ್ಚಿತ್ತ ಅಂತ ಹೇಳ್ತಾರೆ. ಅದಕ್ಕಾಗಿ ಇನ್ನು ಮುಂದೆ ತಿಳಿಯದೆ ನೀವು ಕುಂಬಳಕಾಯಿಯನ್ನು ಒಡೆದಿದ್ದರೆ ಒಡಿಲಿಕ್ಕೆ ಹೋಗಬೇಡ್ರಿ. ಇನ್ನು ಈ ಕುಂಬಳಕಾಯಿಯನ್ನು ಮನೆಯ ಬಾಗಿಲಿಗೆ ಯಾಕೆ ಕಟ್ಟುತ್ತಾರೆ ಅಂದರೆ, ಸಂತಾನ ಆಗಲಿ ಮನೆಗೆ ಆಗಲಿ ಯಾವುದೇ ದೋಷಗಳು ಬಾರದೆ ಇರಲಿ ಅಂಥೇಳಿ ಅಮಾವಾಸ್ಯೆ ದಿವಸ ಈ ಕುಂಬಳಕಾಯಿಯನ್ನು ಸ್ವಚ್ಛವಾಗಿ ತೊಳೆದು ಅದಕ್ಕೆ ಪೂಜೆಯನ್ನು ಮಾಡಿ ಬಲಭಾಗದ ಮನೆಯ ಒಂದು ಬಲಭಾಗದಲ್ಲಿ ಮನೆ ಎದುರುಗಡೆ ಇದನ್ನು ಕಟ್ಟುತ್ತಾರೆ. ಮನೆಯ ಅಂಗಳದಲ್ಲಿ ಅಂದರೆ ನಿಮ್ಮ ಚೌಕಟ್ಟಿನ ಹತ್ರ ಇರ್ಬೋದು, ಒಟ್ಟೆ ಕಂಪೌಂಡಿನ ಒಳಗೆ ಇದನ್ನು ಬಲಭಾಗದಲ್ಲಿ ಕಟ್ಟೋದ್ರಿಂದ ಮನೆಗೆ ದೋಷಗಳು ಹೊರಟು ಹೋಗ್ತದೆ ಅಂಥೇಳಿ ಈ ರೀತಿಯಾಗಿ ಇದನ್ನು ಕೆಲವೊಂದು ಸಲ ಅಮಾವಾಸ್ಯೆ ದಿವಸ ಇದರಲ್ಲಿ ಒಡೆದು ಇದರಲ್ಲಿ ದೀಪವನ್ನು ಹಚ್ಚಿ ಮನೆಗೆ ಏನೇ ದೋಷಗಳು ಬಂದಿದ್ದರೂ ಸಹ ಹೋಗಿ ಹೊರಟು ಹೋಗಲಿ ಅಂಥೇಳಿ ಅದರಲ್ಲಿ ಅದಕ್ಕೆ ಕುಂಕುಮ ಅರಿಶಿಣವನ್ನು ಹಚ್ಚಿ ಅದರಲ್ಲಿ ದೀಪವನ್ನು ಹಚ್ಚಿಟ್ಟು ಮನೆಗೆ ನಿವಾಳಿಸ್ತಾರೆ. ನಿವಾಳಿಸಿ ಆ ಎಡಗಡೆ ಒಂದು ಬಲಗಡೆ ಒಂದು ಆ ಒಂದೇನು ಹೆಚ್ಚಿರ್ತಾರಲ್ಲ ಕುಂಬಳಕಾಯಿ, ಅದನ್ನು ಮನೆಯ ಬಲಭಾಗದಲ್ಲಿ ಎಡಭಾಗದಲ್ಲಿ ಇಡ್ತಾರೆ. ಅದು ಅಮಾವಾಸ್ಯೆ ದಿವಸ ರಾತ್ರಿ ಸಮಯದಲ್ಲಿ ಮಾಡ್ತಾರೆ. ಅದು ಕೆಲವರ ಮನೆಗೆ ದೋಷಗಳು ತಟ್ಟಿರ್ತದ, ಅಂಥವ್ರು ಮಾತ್ರ ಈ ಒಂದು ಕುಂಬಳಕಾಯಿಯಿಂದ ದೋಷ ಪರಿಹಾರವನ್ನು ಮಾಡ್ಕೊಳ್ತಾರೆ. ಇನ್ನು ಈ ಕುಂಬಳಕಾಯಿ ದಾನ ಅತ್ಯಂತ ಶ್ರೇಷ್ಠ ದಾನ ಗರ್ಭದೋಷ ನಿವಾರಣೆಗೆ ಅಂಥೇಳಿ ನಾನು ಕೂಡ ಮೊನ್ನೆ ಕೆಲವು ಸಂದರ್ಭದಲ್ಲಿ ಕೂಷ್ಮಾಂಡ ದಾನವನ್ನು ಮಾಡಿಸ್ತೇವೆ. ನಾನು ಮೊನ್ನೆ ಹೇಳಿಕೊಟ್ಟಿದ್ದೆ. ಆ ರೀತಿಯಾಗಿ ಕೆಲವು ಯೋಗಗಳು ಕೂಡಿ ಬಂದಾಗ ಕುಂಬಳಕಾಯಿ ದಾನದಿಂದ ಕೂಷ್ಮಾಂಡ ದಾನ ಅತ್ಯಂತ ಶ್ರೇಷ್ಠ ದಾನ ಅಂಥೇಳಿ ಅನ್ನಿಸ್ಕೊಳ್ತದೆ. ಗರ್ಭದೋಷ ಹುಟ್ಟುವಂಥ ಮಕ್ಕಳಿಗೇನಾದರೂ ದೋಷ ಇದ್ದರೂ ಕೂಡ ಅವೆಲ್ಲವೂ ಪರಿಹಾರ ಆಗ್ತದಂತ ಈ ರೀತಿಯಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.